ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ರೀತಿ ವೈಟ್ ಕಲರ್ ಒಳಗಿರ್ತಕ್ಕಂಥ ಒಂದು ಮೃದುವಾದ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡನ್ನ ಇನ್ಸ್ಟೆಂಟಾಗಿ ಅಂದರೆ ದಿಢೀರಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸರಳವಾಗಿರುತ್ತೆ. ನೆನೆಸಿಡೋದು ಅಥವಾ ರುಬ್ಬಿ ಹೋಲ್ ನೈಟ್ ಇಡೋದೇನು ಅವಶ್ಯಕತೆ ಇರಲ್ಲ, ರುಬ್ಬಿದ ತಕ್ಷಣವೇ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಇಡ್ಲಿ ರವೆ ಬಳಸ್ತಿದ್ದೀನಿ. ಇವತ್ತಿನ ಪಡ್ಡಿನ ಸ್ಪೆಷಲ್ ಇಡ್ಲಿ ರವದಿಂದ ಮಾಡ್ತಿದ್ದೀನಿ. ಯಾವುದಾದ್ರೂ ಇಡ್ಲಿ ರವೆ ತೊಗೊಳ್ಳಿ, ಒಂದು ಎಷ್ಟು ಮೆಜರ್ಮೆಂಟ್ ಬೇಕೋ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಟ್ಟಿನಲ್ಲಿ ಒಂದು ಕಪ್ ದೊಡ್ಡದಾದ್ರೂ ಇರಲಿ ಸಣ್ಣದಾದ್ರೂ ಇರಲಿ ನೋಡಿ ತೊಗೊಳ್ಳಿ, ನಿಮಗೆ ಯಾವ ಅಳತೆ ಒಳಗೆ ಬೇಕೋ ಆ ಅಳತೆ ಒಳಗೆ ತೊಗೊಂಡು ಈ ರೀತಿ ಇಡ್ಲಿ ರವೆನ ಒಂದು ಸರಿ ಅಥವಾ ಎರಡು ಸರಿ ತೊಳ್ಕೊಬೇಕಾಗ್ತದೆ. ಡಸ್ಟ್ ಇರ್ತದೆ, ಹಾಗಾಗಿ ಈ ರೀತಿ ನೀರು ಹಾಕ್ಕೊಂಡು ತೊಳ್ಕೊಳ್ಳಿ. ಒಂದು ಎರಡು ಸರಿ ನಾನು ಕೂಡ ತೊಳೆದಿದ್ದೀನಿ. ತೊಳೆದ ತಕ್ಷಣ ನೀರು ಬಸ್ಲಿಕ್ಕೆ ಹೋಗಬೇಡ್ರಿ, ಒಂದು ನಿಮಿಷ ಬಿಟ್ಟಾದಮೇಲೆ ಬಸ್ಕೊಳ್ಳಿ. ಅಂದರೆ ರವೆ ನೀರಿನ ಜೊತೆ ಹೋಗೋದಿಲ್ಲ. ಹಾಗೆ ಇದರ ಒಂದು ಹತ್ತು ನಿಮಿಷ ನಾವು ನೆನೆಸಿಡ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಕಾದಿರೋ ನೀರು ಹಾಕ್ಕೊಳ್ತಿದ್ದೀನಿ. ಅಂದರೆ ಜಲ್ದಿ ನೆನೆಯುತ್ತಾ ಅನ್ನೋದಕ್ಕೋಸ್ಕರ, ಬೇಗ ನೆನಿಲಿ ಅನ್ನೋದಕ್ಕೋಸ್ಕರ ಕಾದಿರ್ತಕ್ಕಂಥ ಕಾಯಿಸಿಟ್ಟಿರ್ತಕ್ಕಂಥ ನೀರನ್ನ ಹಾಕಿ ಒಂದು ಹತ್ತು ನಿಮಿಷ ಸೈಡಲ್ಲಿ ರೆಸ್ಟ್ ಮಾಡೋಕ್ಕಿಡೋಣ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಯಾವ ಕಪ್ಪಿಂದ ಇಡ್ಲಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೆ. ನಿಮ್ಮ ಕಡೆ ಯಾವ ಅವಲಕ್ಕಿ ಇದೆ ಅದನ್ನೇ ಬಳಸ್ಕೊಳ್ಳಿ. ನಾನಿಲ್ಲಿ ಬಳಸಿರೋದು ಗಟ್ಟಿ ಅವಲಕ್ಕಿ, ಹಾಗಾಗಿ ಇದನ್ನು ಒಂದೆರಡು ಸರಿ ತೊಳ್ಕೊಳ್ತಿದ್ದೀನಿ. ಯಾವ ಅವಲಕ್ಕಿ ತೊಗೊಂಡ್ರು ಒಂದೆರಡು ಸರಿ ತೊಳ್ಕೊಳ್ಳಿ, ಅಂದರೆ ಪಡ್ಡು ಕಲರು ವೈಟಾಗಿ ಬರುತ್ತೆ. ಹಾಗಾಗಿ ತೊಳೆದಿಟ್ಟಿದ್ದೀನಿ. ಇದು ಕೂಡ ನಾನು ಕಾಸಿರೋ ನೀರನ್ನೇ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಕಾಯಿಸಿರೋ ನೀರು ಹಾಕ್ಕೊಳ್ಳೋದ್ರಿಂದ ಒಂದು ಬೇಗ ನೆನೆಯುತ್ತೆ, ಇನ್ನೊಂದು ಏನು ಅಂತಂದ್ರೆ ಪಡ್ಡು ಭಾಳ ಸ್ಮೂತಾಗಿ ಮೃದುವಾಗಿ ಒಳಗಡೆಯಿಂದ ನಮಗೆ ಬರ್ತದೆ. ಹಾಗಾಗಿ ಕಾದಿರೋ ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಈ ಹತ್ತು ನಿಮಿಷಕ್ಕೆ ಇಡ್ಲಿ ರವೆ ನೆನ್ಕೊಂಡಿರ್ತದೆ, ಇಷ್ಟಾದರೆ ಸಾಕು. ನೋಡಿ ಈ ರೀತಿ ನೆನ್ಕೊಂಡಿರ್ತದೆ. ಈಗ ಇದರಲ್ಲಿ ಇರ್ತಕ್ಕಂಥ ನೀರನ್ನ ನಾವು ಎಲ್ಲನೂ ತೆಗೆದುಬಿಡೋಣ. ನೋಡಿ ತೆಗೆದಿಟ್ಕೊಂಡಿದ್ದೀನಿ ನೀರನ್ನ. ಹಾಗೆ ನೀರನ್ನ ತೆಗೆದಾದ್ಮೇಲೆ ಇದರೊಳಗೆ ನೀರಿನ ಅಂಶ ಇರುತ್ತೆ, ನೋಡ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಹಾಗೆ ನೆನೆಸಿಟ್ಟಿರ್ತಕ್ಕಂಥ ಅವಲಕ್ಕಿ ಕೂಡ ನೆನ್ಕೊಂಡಿತ್ತು, ಇದರಲ್ಲಿರ್ತಕ್ಕಂಥ ನೀರನ್ನ ಕೂಡ ನಾನು ಬಸ್ತಿಟ್ಕೊಳ್ತಿದ್ದೀನಿ. ನೋಡಿ ಈಗ ಎರಡನ್ನೂ ಬಸ್ತಿಟ್ಕೊಂಡಿದ್ದು ಆಗದ. ಈಗ ಇದು ಫಸ್ಟು ಇಡ್ಲಿ ರವೆ ರುಬ್ಕೊಂಡು ಬಿಡೋಣ. ಇಡ್ಲಿ ರವೆ ರುಬ್ಬಬೇಕಾದಾಗ ನೀವು ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಅದ್ರೊಳಗೆ ನೀರು ಇರ್ತದೆ. ಹಾಗಾಗಿ ನೋಡಿಕೊಂಡು ಅಕಸ್ಮಾತ್ ನೀರಿಲ್ಲ ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ನೀರಿತ್ತು ಅಂದರೆ ಪರವಾಗಿಲ್ಲ, ನಾನು ನೀರು ಹಾಕೇ ಇಲ್ಲ, ಆದರೂ ಇಷ್ಟು ತೆಳುವಾಗಿ ಇಡ್ಲಿ ರವೆ ರುಬ್ಕೊಂಡಿತ್ತು. ಹಾಗಾಗಿ ನೀರು ಹಾಕ್ಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಈ ಇಡ್ಲಿ ರವೆನ ರುಬ್ಬೇಕಾದ್ರೆ ತೀರ ನುಣ್ಣಗೆ ರುಬ್ಬಾಡಿ, ಒಂದು ಸ್ವಲ್ಪ ತರಿ ತರಿಯಾಗಿ, ಅಂದರೆ ಇಡ್ಲಿ ರವೆ ಎಷ್ಟಿರುತ್ತೋ ಅದಕ್ಕಿಂತ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ಅಂದರೆ ಸಣ್ಣಾಗಿ ರುಬ್ಕೊಳ್ಳಿ, ಭಾಳ ಸಣ್ಣಾಗೋದು ಬೇಡ. ಹಾಗೆ ಈಗ ನೆನೆಸಿಟ್ಟಿರ್ತಕ್ಕಂಥ ಅವಲಕ್ಕಿ ಅದನ್ನು ಕೂಡ ನಾವು ರುಬ್ಕೋಬೇಕಾಗ್ತದ. ಆದರೆ ಅವಲಕ್ಕಿ ಜೊತೆಗೆ ಒಂದು ಕಾಲು ಕಪ್, ಯಾವ ಕಪ್ಪಿಂದ ನಾವು ರವೆ ತೊಗೊಂಡಿದ್ವಿ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ಕೂಡ ಸೇರಿಸ್ಕೊಂಡಿದ್ದೀನಿ.
ಈಗ ಇದನ್ನು ನಾವು ನೈಸಾಗಿ ರುಬ್ಕೊಳ್ಬೇಕಾಗ್ತದೆ. ಅಂದ್ರೆ ಇಡ್ಲಿ ರವೆ ಸ್ವಲ್ಪ ತರಿಯಾಗಿರಬೇಕು, ಬಟ್ ಇದು ಅವಲಕ್ಕಿ, ಅಕ್ಕಿ ಹಿಟ್ಟು ಹಾಗೆ ಮೊಸರನ್ನ ನೈಸಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಳ್ಬೇಕಾಗ್ತದೆ. ಸ್ವಲ್ಪ ಅವಲಕ್ಕಿ ಬೇಗ ಸಣ್ಣ ಆಗೋದಿಲ್ಲ, ನೋಡಿಕೊಂಡು ಸಣ್ಣಾಗಿ ರುಬ್ಕೊಳ್ಳಿ. ಇವಾಗ ಇದನ್ನು ನಾವು ಏನು ಇಡ್ಲಿ ರವೆ ರುಬ್ಬಿಟ್ಟಿರ್ತಕ್ಕಂಥ ಬ್ಯಾಟರ್ಗೆ ಸೇರಿಸ್ಕೊಳ್ಳೋಣ. ಕಂಪ್ಲೀಟಾಗಿ ಈ ರೀತಿ ಸೇರಿಸ್ಕೊಳ್ಳಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಅಳತೆ ಬೌಲ್ ಏನದಲ್ಲ ದೊಡ್ಡದು ತೊಗೊಳ್ಳಿ ಅಷ್ಟೇ. ಈಗ ನಾವು ರುಬ್ಬಿರ್ತಕ್ಕಂಥ ಇಡ್ಲಿ ರವದ ಜೊತೆಗೆ ಹಾಗೆ ಅವಲಕ್ಕಿ, ಅಕ್ಕಿ ಹಿಟ್ಟು ಹಾಕಿ ರುಬ್ಬಿರೋ ಬ್ಯಾಟರ್ ಕೂಡ ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಒಳಗೆ ಕಲಿಸ್ಕೊಳ್ಳಿ. ನೀವು ಯಾವ ರೀತಿ ಇದನ್ನು ಹಿಟ್ಟನ್ನ ನೀಟಾಗಿ ಕಲಿಸ್ತೀವಿ ಅಷ್ಟು ಪಡ್ಡು ಉಬ್ಕೊಂಡು ಬರ್ತದೆ ನೋಡಿ. ಈ ರೀತಿ ಒಂದು ಸ್ವಲ್ಪನೂ ಗಂಟಾಗಬಾರ್ದು, ಆ ರೀತಿ ಒಳಗೆ ಕಲಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ. ಹಾಗೆ ಒಂದು ಸರಿ ಮಾಡಿ ನೋಡಿ. ನಾವು ಅಕ್ಕಿ ಹಿಟ್ಟನ್ನ ಅಕ್ಕಿ ನೆನೆಸಿ ರಾತ್ರಿ ಇಡೀ ರಾತ್ರಿ ನೆನೆಸಿ ರುಬ್ಬಿ ಇಟ್ಟಿರ್ತಕ್ಕಂಥ ಇದು ಪಡ್ಡಿನ್ಕಿಂತ ಚೆನ್ನಾಗೇ ಬರ್ತಾ. ಒಂದು ಸರಿ ಮಾಡಿ ನೋಡಿ, ಟ್ರೈ ಮಾಡಿ. ಈಗ ಎಲ್ಲ ಹಿಟ್ಟು ಕಲ್ತ್ಕೊಂಡಿತ್ತು. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸೇರಿಸೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಟೇಸ್ಟ್ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಇನ್ಸ್ಟೆಂಟಾಗಿ ದಿಢೀರಾಗಿ ರುಬ್ಬಿದ ತಕ್ಷಣ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಹಾಕ್ಕೊಳ್ಳೇಬೇಕು ಅಂತಿಲ್ಲ. ಹಾಕ್ಕೊಳ್ಳದೆ ಮಾಡಿದರೂ ಕೂಡ ಸ್ಮೂತಾಗೇ ಬರ್ತದೆ. ಹಾಕ್ಕೊಂಡು ಮಾಡಿದರೆ ಒಂದು ಸ್ವಲ್ಪ ಉಬ್ಬು ಜಾಸ್ತಿಯಾಗಿ ಉಬ್ಕೊಳ್ತದೆ ಪಡ್ಡು ಅನ್ನೋದಕ್ಕೋಸ್ಕರ. ಯಾಕಂದರೆ ಪಡ್ಡು ಅಂದ ತಕ್ಷಣ ಉಬ್ಬೇ ಬರಬೇಕು ಅನ್ನೋದು ನಮ್ಮ ತಲೆ ಒಳಗಿರುತ್ತಲ್ಲ, ಹಾಗಾಗಿ. ಇಲ್ಲ ನಮ್ಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ ಹಾಗೆ ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ ಹಾಕ್ಕೊಂಡ್ರೂ ಒಳಗಡೆಯಿಂದ ಸ್ಮೂತಾಗಿ ಹೊರಗಡೆಯಿಂದ ಗರಿ ಗರಿಯಾಗಿ ಬರುತ್ತೆ, ಸ್ವಲ್ಪ ಉಬ್ಬೋದು ಕಡಿಮೆ ಅಷ್ಟೇ. ಹಾಕಾದ್ಮೇಲೆ ಒಂದು ರೀತಿ ಒಂದು ಸರಿ ಈ ರೀತಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಅಂದರೆ ಎಲ್ಲ ಕಡೆಯೂ ಈನೋ ಪೌಡ್ರ್ ಇರಲಿ. ಹಾಗೆ ಹಾಕಿರ್ತಕ್ಕಂಥ ತರಕಾರಿ ಅಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಕಡೆ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊಳ್ಳಿ. ಒಂದ್ಸರಿ ಕಲಿಸ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಬೇಕು, ಪಡ್ಡಿನ ಹದದೊಳಗೆ ಹಿಟ್ಟು ಬರಬೇಕು. ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಟೈಮ್ ಇತ್ತು ಅಂದರೆ ಒಂದು ಹತ್ತು ನಿಮಿಷ ನೆನೆಸಿ, ಟೈಮ್ ಇಲ್ಲ ಅಂತಂದರೆ ಪರವಾಗಿಲ್ಲ, ನಾವು ಹಾಕ್ಕೊಳ್ಬೋದು. ನಾನು ಕೂಡ ಇಲ್ಲಿ ನೆನೆಸಿಟ್ಟಿಲ್ಲ, ಟೈಮ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಹಾಗೆ ಸಡನ್ಲಿ ಹಾಕ್ಕೊಳ್ತಿದ್ದೀನಿ ರುಬ್ಬಿದ ತಕ್ಷಣ. ಗ್ಯಾಸ್ ಮೇಲೆ ತವ ಕಾಯಲಿಕ್ಕಿಟ್ಟಿದ್ದೆ ಪಜ್ಜೆ ಪಡ್ಡಿಂದು, ಹಾಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹಾಕ್ಕೊಳ್ತಿದ್ದೀನಿ ಪಡ್ಡಿನ ಹಿಟ್ಟನ್ನ. ನೋಡಿ ಹಾಕ್ಕೊಳ್ಳಿ ಪಡ್ಡಿನ ಹಿಟ್ಟನ್ನ, ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತೆಗಿಯೋಕೆ ಕಷ್ಟ, ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ನಿಮ್ಗೆ ತೆಗಿಯೋಕೆ ಬರ್ತದ ಅಂದರೆ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಹಿಟ್ಟಿನ ಕ್ವಾಂಟಿಟಿ ಕಡಿಮೆ ಹಾಕ್ಕೊಳ್ಳಿ. ಈ ರೀತಿ ಹಾಕಾದ್ಮೇಲೆ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೋಬೇಕಾಗ್ತದೆ ನೋಡಿ. ಈಗ ಟೈಮು ಒಂದು ನಾಲ್ ಮೂರು ನಿಮಿಷ ಬಿಟ್ಟಿದ್ದೆ, ಈ ರೀತಿ ಉಬ್ಕೊಂಡು ಬಂದಿರ್ತದೆ. ಹಾಗಾಗಿ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ತೆಗಿಯೋ ಮುಂದೆ ನಿಮ್ಗೆ ಸ್ವಲ್ಪ ಈಸಿಯಾಗಿ ಬರುತ್ತಾ ಅಂತ ಅನ್ನೋದಕ್ಕೋಸ್ಕರ, ಇಲ್ಲ ಪರವಾಗಿಲ್ಲ ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ, ನೋಡ್ತಿದ್ದೀರಲ್ಲ, ಎಲ್ಲೂ ಒಂದು ಸ್ವಲ್ಪನೂ ಅಂಟೋದಿಲ್ಲ ಈ ಒಂದು ತವಕ್ಕ. ಇದು ನಾನ್ ಸ್ಟಿಕ್ಕು, ಬಟ್ ನೀವು ಕಬ್ಬಿಣ ತವಕ್ಕೆ ಹಾಕಿದರೂ ಎಲ್ಲೂ ಅಂಟೋದಿಲ್ಲ. ಹಾಗೆ ಕಲರ್ ಕೂಡ ನೋಡ್ತಿದ್ದೀರಿ, ಯಾವುದೇ ರೀತಿ ಸಕ್ಕರೆ ಇಲ್ಲಿ ನಾವು ಆ್ಯಡ್ ಮಾಡಿಲ್ಲ, ಆದರೂ ಕಲರು ನ್ಯಾಚುರಲ್ ಕಲರ್, ಅಂದರೆ ನಾವು ಮನೆ ಒಳಗೆ ಮಾಡ್ತಕ್ಕಂಥ ಒಂದು ಅಕ್ಕಿಯನ್ನು ನೆನೆಸಿ ಮಾಡ್ತಕ್ಕಂಥ ಪಡ್ಡು ಯಾವ ಕಲರ್ ಒಳಗೆ ಬರುತ್ತೋ ಅದೇ ಕಲರಲ್ಲಿ ಇಷ್ಟು ಕಲರ್ಫುಲ್ಲಾಗಿ, ಅಂದರೆ ಗರಿ ಗರಿಯಾಗಿ ಕಲರ್ಫುಲ್ಲಾಗಿ ಬಂದಿತ್ತು. ಮೇಲ್ಗಡೆಯಿಂದ ಯಾವ ರೀತಿ ಗರಿ ಗರಿಯಾಗಿರುತ್ತೋ ಅದೇ ರೀತಿ ಒಳಗಡೆನೂ ಸ್ಮೂತಾಗಿರ್ತದೆ. ನೋಡಿಕೊಂಡು ಬೆಂದ್ಕೊಂಡಿರೋದನ್ನ ಫಸ್ಟ್ ತೆಗೀರಿ. ಒಂದೊಂದು ಸರಿ ಹುರಿ ಏನಾಗಿರುತ್ತೆ ಅಂದರೆ ಫ್ಲೇಮ್ ಏನಾಗಿರುತ್ತೆ ಕರೆಕ್ಟಾಗಿ ಎಲ್ಲ ಪಡ್ಡುಗಳಿಗೆ ಬೆನ್ ಬಡ್ದಿರೋದಿಲ್ಲ, ಹತ್ತಿರೋದಿಲ್ಲ. ಹಾಗಾಗಿ ನೋಡ್ಕೊಂಡು ಯಾವುದು ಬೆಂದಿರ್ತದೆ ಅದನ್ನ ನೋಡ್ಕೊಂಡು ನೋಡಿಕೊಂಡು ತೆಗೆದ್ರೆ ಆಯಿತು. ಎಲ್ಲೂ ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗನ ಬರ್ತದೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕಾಗ್ತದೆ ನೋಡಿ. ಯಾವುದು ಒಂದು ಪಡ್ಡು ಕೂಡ ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಬಂದಿತ್ತು. ಹಾಗೆ ತೆಗೆದಾದ್ಮೇಲೆ ಅಂದರೆ ಮರ್ ಮಗ್ಚಿ ಹಾಕಿದ ಮೇಲೆ ಒಂದು ಸ್ವಲ್ಪ ಮೇಲ್ಗಡೆಯಿಂದ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಈಗ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕೂಡ ಒಂದು ಮೂರು ನಿಮಿಷ ಅಥವಾ ಎರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಬೆಂದಿರಬೇಕು, ಒಂದು ಸ್ವಲ್ಪ ಕೆಂಪಾಗಿರಬೇಕು, ಅಷ್ಟಾದರೆ ಪಡ್ಡು ರೆಡಿಯಾಗಿರ್ತದೆ. ನೋಡ್ತಿದ್ದೀರಲ್ಲ, ಈ ರೀತಿ ಕೆಳಗಡೆ ಗೋಲ್ಡನ್ ಕಲರ್ ಬಂದಿತ್ತು ಅಂದರೆ ಪರ್ಫೆಕ್ಟಾಗಿ ಪಡ್ಡು ರೆಡಿಯಾಗಿರ್ತದೆ ನೋಡಿ. ಪ್ರತಿಯೊಂದು ಕೂಡ ಅದೇ ರೀತಿ ಒಳಗಿತ್ತು. ನಾವು ಇನ್ನೊಂದು ಬ್ಯಾಚ್ ಕೂಡ ನಿಮಗೆ ತೋರಿಸ್ತಿದ್ದೀನಿ. ಮತ್ತೆ ಗ್ಯಾ ಹಂಚಿನ ಕಾಯಿಸ್ಕೊಳ್ಬೇಕು, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು, ಮತ್ತು ಹಿಟ್ಟನ್ನ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ ಬೇಯಿಸ್ಕೊಂಡು ಇಟ್ಕೊಂಡ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಡ್ಡು ರೆಡಿಯಾಗಿರ್ತದೆ. ಮನೆ ಒಳಗೆ ಇಡ್ಲಿ ರವೆ ಒಂದಿತ್ತು ಅಂತಂದರೆ ಈ ರೀತಿ ಒಂದು ರೆಸಿಪಿನ, ಬ್ರೇಕ್ಫಾಸ್ಟ್ ರೆಸಿಪಿನ ಅಥವಾ ಸ್ನ್ಯಾಕ್ಸ್ ರೆಸಿಪಿನ ನಾವು ಮಾಡ್ಕೊಳ್ಬೋದು. ಮಕ್ಳಿಗೆ ಕೇಳಿದ ತಕ್ಷಣ ಮಾಡ್ಕೊಳ್ಬೋದು. ಅಂದರೆ ಇಡ್ಲಿನ ನಾವು ಮಾಡೇ ಮಾಡಿರ್ತೀವಿ. ಒಂದ್ಸರಿ ಇಡ್ಲಿಯಿಂದ ಈ ರೀತಿ ಗರಿ ಗರಿಯಾದ ಸ್ಮೂತಾದ ಮೃದುವಾದ ಒಂದು ಪಡ್ಡನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ.
I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.